Hi guys.
Hi guys.
Hi friend.
Hi friends, ಎಲ್ಲರಿಗೂ ನಮಸ್ಕಾರ.
Hi friend.
Welcome back to Parvati Kannada Vlogs. Yes friends, ಈಗ ನೋಡ್ರಿ ಈವ್ನಿಂಗ್ ಎಲ್ಲಾರು ಈಗ ಮಸ್ತ್ ಟಿಪ್ ಟಾಪ್ ಆಗಿ ರೆಡಿ ಆಗಿ ಹೊರಗೆ ತಿರ್ಗಾಡಕ್ ಹೊಂಟೇವಿ.
ಮತ್ ಬೋಟಿಂಗ್ ಈಗೂನು
ಎಲ್ಲೆಲ್ಲಿ ತಿರ್ಗಾಡ್ಸ್ಕೊಂಡ್ ಬರ್ತಾರೇನೋ ಗೊತ್ತಿಲ್ಲ. ಸೊ ಈವ್ನಿಂಗ್ ಅಂತೂ ಆಗೈತಿ, ಟೈಮು ತ್ರೀ ತರ್ಟಿ ಆಗೈತಿ. ಸೊ ಇವಾಗ ಹೊಂಟೇವ್ ನೋಡ್ರಿ, ಬರ್ರಿ ಹೋಗೋಣ ಅಂತ.
ನನ್ ಕಡೆ ಟೈಮಿಂಗ್ ಐತಿ.
ಎಲ್ಲರೂ ಇವತ್ತು ಆಲ್ಮೋಸ್ಟ್ ಸ್ವಲ್ಪ ಸೇಮ್ ರೆಡಿ ಐತಿ ಅಂತ ಹೇಳ್ಬೋದು.
ಮಮ್ಮಿ, ಇದ್ ಕರೆಕ್ಟ್, ಆದ್ ಕರೆಕ್ಟ್ ಅಲ್ಲ.
ಹ್ಮ್ ಎಲ್ಲ ಇದು ಕರೆಕ್ಟ್ ಐತಾ?
ಹ್ಮ್ ಇದೇ ಕರೆಕ್ಟಾ? ಹ್ಮ್
ಸೊ ನಮ್ಮ ಅರ್ವಿ ನೋಡ್ರಿ ಮಸ್ತ್ ಹೀರೋ ಹೀರೋ ತರ ರೆಡಿ ಆಗ್ಯಾರ. ಹೆಂಗ್ ಕಾಣಕತ್ತಾನ ಅಂತ ಹೇಳ್ರಿ.
ಹೌದಾ?
ಹ್ಮ್ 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 ಬಾರಿ ಸ್ವೀಟ್ ಐತಪ್ಪ.
ಆ ಕಡೆ
ನಮ್ಮ ಅನ್ವಿತನ ಹೀರೋ ಹೀರೋಯಿನ್ ತರ ಕಾಣಕತ್ತಾಳ ನೋಡ್ರಿ.
ಹ್ಮ್
ನನ್ನ ದೃಷ್ಟಿ ಆಗತ್ತ ನನ್ ಮಕ್ಳಿಗೆ.
ಹ್ಮ್
ಸೊ ಬರ್ರಿ ಎಲ್ಲಾರು ಹೆಂಗ್ ಕಾಣಕತ್ತೀವ ಅಂತ ಹೇಳ್ರಿ. ತಂಗಿನೂ ಮಸ್ತ್ ಸೂಪರ್ ರೆಡಿ ಮಾಡೀನಿ ತಂಗಿನೂ.
ಹ್ಮ್
ನೋಡ್ರಿ ಫ್ರೆಂಡ್ಸ್, ನಮ್ ಚಿಕ್ಕಮ್ಮ ದೊಡ್ಡ ದೊಡ್ಡ ಕಿವಿಯನ್ನು
ಹಾಕೊಂಡಿದ್ದಾಳೆ.
ಹಾ
ನಿನಗ ಹಾಕ್ಲೆ?
ಏನ್ ಪುಟ್ಟ, ಈಗ ಹೊರಗಡೆ ಹೋಗ್ಬರೋಣ.
ಅನ್ವಿತಾಗ ಸ್ವಲ್ಪ ಈಗ ಶಡು ಬಂದೈತ್ರಿ, ಜಗಳ ಬಂದೈತಿ, ಮಾರಿ ದಮ್ಮಾಗೈತಿ.
ಹ್ಮ್ ಹ್ಮ್ ಎಲ್ಲ ಆಯ್ತು. ಯಾರು ಕರ್ಕೊಂಡು ಹೋಗಿ ಏನಾರ ತಿನ್ಸ್ಕೊಂಡ್ ಬಂದ್ಬಿಡ್ತೀನಿ ಪುಟ್ಟಾಗ. ಹ್ಮ್ ಬಾ.
ನಡ್ರಿ ಹೋಗೋಣ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಮತ್ತು ಅರ್ವಿನೂ ನಡ್ಕೊಂತ ಹೊಂಟಿವಿ. ಎಲ್ಲಾರು ಒಮ್ಗೆ ಬೈಕಿನ ಮೇಲೆ ಹೋಗಕ್ ಆಗಲ್ಲ. ಸೊ ಹಂಗಾಗಿ ಫಸ್ಟ್ ಹಸ್ಬೆಂಡು ತಂಗಿನ ಮತ್ತು ಅನ್ವಿತನ ಅಲ್ಲೇ ಡ್ರಾಪ್ ಮಾಡಿ ಬರಕ್ ಹೋಗ್ಯಾರ. ನೆಕ್ಸ್ಟ್ ನಮ್ಮನ್ನ ಬಂದು ಕರ್ಕೊಂಡ್ ಹೋಗ್ತಾರ ನೋಡ್ರಿ. ಎಲ್ಲಿ ಹೋಗ್ತೀವ ಅಂತ ಅಂದ್ರೆ ನಿಮ್ಮನ್ನು ಕರ್ಕೊಂಡ್ ಹೋಗ್ತೀವಿ ಅಂತ.
ಏನೋ ಅನಿತಾ ಏನ ಅಲ್ಬುರ್ಕೆ ಅಂತ ನೋಡ್ರಿ.
ಹಾ
ಫಸ್ಟ್ ಬೋಟಿಂಗ್ ಫ್ರೆಂಡ್ಸ್, ನಾವು ಪೈಲ ಬೋಟಿಂಗ್ ಹೋಗಾಕತ್ತೇವಿ.
ಅಲ್ಲಿ ಒಳಗೆ ಹೋಗ್ಯಾರ ಅವರು.
ಹಾ ಎಸ್ ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಬಂದೀವಿ ಅಂತ ಅಂದ್ರೆ ಇಲ್ಲಿ ಕಿಲ್ಲಾ ಹತ್ರ ಇರೋ ಕೋಟೆ ಕೆರೆಗೆ ಬಂದೀವಿ ನೋಡ್ರಿ. ಸೊ ಬರ್ರಿ ಈಗ ಒಳಗ್ ಹೋಗೋಣ ಅಂತ. ಇಲ್ಲಿ ಕಿಲ್ಲಾ ಹತ್ರನ ಐತಿ ಇದು. ದುರ್ಗಾದೇವಿ ಟೆಂಪಲ್ ಏನೈತಲ್ಲ ಫ್ರೆಂಡ್ಸ್, ಸೊ ಅಲ್ಲೇ ಐತಿ ನೋಡ್ರಿ. ಸೊ ಇದೆ ನೋಡ್ರಿ ಕೋಟೆ ಕೆರೆ. ನೋಡ್ರಿ ಫ್ರೆಂಡ್ಸ್, ಕಿಲ್ಲಾ ಒಳಗ ಎಂಟ್ರಿ ಆದ ಕೂಡಲೇ ಫಸ್ಟ್ ನಮ್ಗ ಡೈನೋಸರ್ ಅನ್ನ ಕಾಣತ್ತಂತಂದ್ ಹೇಳ್ಬೋದು.
ಡೈನೋಸಾರ್.
ಸೊ ಬರ್ರಿ, ಇಲ್ಲೇ ಈಗ ಬೋಟಿಂಗ್ ಐತಿ. ಸೊ ಇಲ್ಲಿ ಕೋಟೆ ಕೆರೆ ಒಳಗ ಏನ್ ಸ್ಪೆಷಾಲಿಟಿ ಅಂತಂದ್ರ ಮಕ್ಕಳಿಗೆ ನೋಡ್ರಿ ಆಟ ಆಡೋದಕ್ಕೆಲ್ಲ ಐತಂತಂದು ಹೇಳ್ಬೋದು. ಮತ್ತ ಬೋಟಿಂಗ್ ಮಾಡ್ಬೋದು. ಒಂಥರ ಭಯ ಆಗಕಂತೈತಿ.
ಇಲ್ಲ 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 ಇಲ್ಲ.
ಗಟ್ಟಿಗೆ ಹಾಕ್ರ ಹಾಕು, ನಾನು ಬರ್ತೀನಿ.
ಏನಿದ ನೀನು ತುಂಬಾ
ಹಾಕೋ, ಹಂಗ ಹಾಕೋ ಹಾಕೋ.
ಹಾಕೋಬೇಕನು? ಇವನ್ ಎದಕ್ ಹಾಕೋಬೇಕ?
ನೀರಾಗ ಬಿದ್ವಿ ಅಂದ್ರ ಅಂತೇಳಿ ಸೇಫ್ಟಿಗೆ ಅವು. ನೀರಾಗ ಬಿದ್ ಇಲ್ಲ ನಡಿ, ಮತ್ ಬೇರೆ ಮಾಡ್ಬೇಕು.
ಎದ್ರಿಗ್ ಬರ್ತದ.
ಮತ್ತೆಲ್ಲ ಎಕ್ಸ್ಪೀರಿಯನ್ಸ್ ಯಾವಾಗ ಮಾಡಾಕಿ?
ಯವ್ವ, ನಂಗೆ ಎದ್ರಿಗ್ ಬರ್ತಾವೆ.
ನಮ್ ನನಗೂ ಆಗಕಂತೈತಿ ಮತ್ತೆ ಹೆದರಿಕಿ.
ಇದನ್ನ ಹ್ಯಾಂಗ ಹಾಕೋದದ?
ಇವತ್ತ ಹೊಂಟಿ ನೀನು?
ದೊಡ್ಡ ಬೋಟ್ ಒಳಗ್ ಹೋಗೇನಿ, ಸಣ್ಣ ಸಣ್ಣದ್ರಾಗ ಹೋಗಿಲ್ಲ.
ರೇಟ್ ಐತ್ರಿ ಅದ.
ಒಟ್ಟ ಬೆಳಗಾವ್ ಬಂದ್ ಎಷ್ಟ್ ಆರ್ ವರ್ಷ ಆತು, ಒಟ್ಟ ಬಂದೇ ಇದ ಫಸ್ಟ್ ಟೈಮ್ ಹೊಂಟೆ ನೋಡ್ರಿ. ಹಿಂಗ
ಇದ್ರ
ಹಂಗಲ್ಲ, ಇದು ನಂಬಲ್ಲಿತ್ತ ಅಂದ್ರ ಮುಳುಗ್ ಬಿಡ್ತೀವಿ ಅಂತ.
ಮುಳುಗ್ ಬಿಡ್ತೀವಿ. ಇದನ್ನ ಹಾಕೊಂಡ್ರ ಮುಣಗಂಗಿಲ್ಲ ಅಂತ.
ಯವ್ವ, ಇದ್ರೊಳಗೆ ಏನ್ ಇರುತ್ತೆ ಮಾಮ?
ಬೆಂಡ್ ಏನ್ ಬೆಂಡ್ ಬೆಂಡ್ ಬೆಂಡ್.
ಅಲ್ಲ,
ಬೋಟಿಂಗ್ ಯಾರು ಇರ್ತಾರ? ನಾನು ಇವ್ರು ಮತ್ತೆ ಮತ್ತೆ ಇಬ್ರು ಇಬ್ಬರು ಅದಾರ್ರಿ.
ಹಾ, ಇಬ್ರು. ನೀ ತುಳಿತ, ನಿಮ್ ತಂಗಿ ತುಳಿತಾಳ.
ನಾನು ಕಾಲ್ ನೋವು ಬರ್ತಾವ, ಹುಷಾರ.
ಯಾವ ನೀರು ಬೇಡ. ಆ ಕಡೆ ಹೋಗ್ರಿ. ಹ್ಮ್ ಬಾರ.
ಅಪ್ಪ, ಅಂಜಿಕೆ ಬರಾಕತ್ತೈತಿ.
ಇಲ್ಲ, ಎತ್ತಿ ಕುಂದ್ರ.
ಹ್ಞೂ, ಬಾರ.
ಕಾಲ್ ನುಸಿತಾವನ್ರಿ ಮೊಳಕಾಲ್ ಹೊತ್ತಿದ್ರ?
ಅಲ್ಲಿ ಕುಂದ್ರ.
ತುಳಿದು ಯಾವ ಕಡೆ ಐತಿ ಪೆಡಲ್?
ಪಡೆ ತುಳಿದ ಈ ಕಡೆ ತೋರಿ, ಈ ಕಡೆ ಕುಂದ್ರಿ.
ನಾನ್ ಈ ಕಡೆ ಕುಂದಿರ್ತೀನಿ, ಆಚೆ ಕಡೆ ಕುಂದ್ರು ಸುಮಿತ್ರ, ಹೋಗು.
ಆ ಹುಡುಗ ಅಲ್ಲಿ ನಡ್ಕೊಡ್ತಾರೆ.
ಅಲ್ಲಿ ಕುಂದ್ರಲ್ಯಾ?
ಹಾ
ಕುಂದ್ರಿ. ಅಲ್ಲಿ ಅಲ್ಲಿ
ಹಾ
ಅರ್ವಿನ ಮೆಲ್ಲ ನೀನು
ಬಾಗೈತ್ರಿ ಮಧ್ಯ ಭಾಳ ಮೊಬೈಲ್ ಬಿದ್ದವ್ರಿ ಇಲ್ಲೆಲ್ಲ.
ಹೌದು ಹೌದ್ರಿ.
ಮೊಬೈಲ್ ಮಾಮ ಯಾಕ ನೀನ್ ಮೊಬೈಲ್ ನೋಡ.
ಮೊಬೈಲ್ ನಟ ಇಟ್ಕೊರಿ ಮಧ್ಯ ಐತಲ್ಲ.
ಹಾ
ನಲ್ವತ್ತು ಐದು ಸಾವಿರ ಮೊಬೈಲ್ ಬಿದ್ದವ್ರಿ ಇಲ್ಲೆಲ್ಲ.
ಹೌದಲ್ರಿ?
ಏ ಬಿದ್ರಿ ಸಿಗೋದಿಲ್ರಿ.
ಹೌದ್, ಮತ್ತೆ ನೀರ ಹೋಗಿ ನೋಯಲ್ಲಿ ಬರ್ತಿರ್ತಾವ್ರಿ.
ಅಮ್ಮ ಫೋನ್
ಹ್ಮ್, ಅಲ್ಲೇ ಇಟ್ಟಿನ ಅಣ್ಣ.
ಹಾ
ನಂಗೆ ಎದ್ರಿ ಬರ್ತಾ ಅನ್ವಿತಾ ಗೊತ್ತ,
ನಾನು ಎಂಜಾಯ್ ಮಾಡಕತ್ತೇನೆ. ಹೆದರ್ ಮುಕ್ಕಲಿ.
ಏ ಎಂಜಾಯ್ ಮಾಡ.
ನಂಗೆ ಎದ್ರಿ ಬರಾಕತ್ತೈತಿ.
ಇಲ್ಲೇನೈತಿ, ಗಟ್ಟಿ ಕುಂದ್ರು, ಹಿಂಗೇನಾರ ಹಿಡ್ಕೊ ಅಷ್ಟ.
ಹ್ಮ್ ಇದನ್ನೇನು ಯಾಕ ಇಷ್ಟ ಅದು?
ಇಷ್ಟ ಇಷ್ಟ ಹಿಡ್ಕೊ, ಇಷ್ಟ ಇಷ್ಟ ಇಲ್ಲಿ ಹಿಡ್ಕೊ.
ಏ ನೀವ್ ನೀರ್ ಬಿಟ್ಟು ಬೇಡ.
ನೀರ್ ಹಿಡಿಬೇಡ ಅನ್ವಿತಾ. ಹೆಂಗ ಸುಮಿತ್ರ?
ಯವ್ವ, ನಿಂಗೆ ಎದ್ರಿಗ್ ಬರಾಕತೈತಿ.
ಒಟ್ಟ ಹೋಗೇ ಇಲ್ಲ ನಾವು ಬೆಳಗಾವ್ ಬಂದು ಇಷ್ಟ ವರ್ಷ ಆತು.
ಏ, ನೀರ್ ಸಿಗ್ತಾವ ಅಜ್ಜಿಗೆ.
ಹೋಗುನ್ ಹೋಗುನ್ ಅಂತಂದ್ರ ಈ ಬ್ಯಾಡ, ಹುಡುಗರು ಸಣ್ಣಾರ ಅದಾರ.
ಮಾಮ, ಗೊತ್ತೈತಿ ಇಲ್ಲಿ ನಿನಗ ಇದ್ರೊಳಗೆ ಹೆಂಗ್ ಹೆಂಗ್ ಅನ್ನೋದು?
ಹ್ಮ್ ಕೊಂದೀವಿ ಇದನ್ನ. ಇಲ್ಲ,
ಇದ ಬಿದ್ರು ಮುಣಗಸಂಗಿಲ್ಲ ಅಂತ.
ಮುನ್ಗುಸೋದಿಲ್ಲ. ಹೌದಾ?
ಗಂಡ ಇರ್ತತಲ್ಲ, ಹಿಂಗ್ ಬಂದು ಕೈ ಕಾಲು ಕೊಟ್ರೆ ಮುಂದೆ ಯಾಕೆ ಬರ್ತೀವಿ
ಮಾಮ, ದೂರ ಹೋಗ್ಬೇಡ ನೀನು.
ನೀ ಸ್ಟಾಪ್ ಆಗತ್ತ, ಮೂನ ಆಗವಲ್ ನೋಡ್.
ನೋಡ್.
ಹೋಗುಣ್ರಿ ಮುಂದಕ್ಕೆ ಹೋಗ್ರಿ. ನನಗೆ ಇವಪ್ಪ ಅವ್ರಿಗೆ ಯಾಕೆ ಹಿಡ್ಕೊಂಡಿಲ್ಲ? ನನಗೆ ಎದ್ರಿಗ್ ಬರಾಕತೈತಿ.
ಅದ್ ಸುಮಿತ್ರಾ, ನೀನು ಯಾವಾಗ ಬೋಟಿಂಗ್ ಹೋಗಿಲ್ಲ?
ಇಲ್ಲ, ಮೇನ್ ಅದೈತಿ.
ಇದು ಅನ್ವಿತ ಹೆಂಗ್ ಅನ್ಸುತ್ತ?
ಹಾ.
ನೀರ ಬಂದಿರಲ್ಲ, ನೀರ ಬಂದಿರಲ್ಲ, ಹೆಂಗ್ ಅನ್ಸುತ್ತ?
ಮಸ್ತ್ ಆಗತೈತಿ, ಮಸ್ತ್ ಆಗತೈತಿ. ಎದ್ರಿಕನು ಐತಿ. ಎರಡು ಎರಡು ಅದಾವ.
ಹೆದರಿ ಬರಾಕತ್ತೈತಿ ನಿನಗ? ಅರಿವಣ್ಣ, ನಿನಗೆ ಹೆಂಗ್ ಅನ್ಸುತ್ತ?
ಚಲೋ.
ಖುಷಿ.
ಎದ್ರಿಗೆ ಹೊಟ್ಟೆ ಎದುರು ನೋಡಿವ.
ಖುಷಿಯಾಗಿರುತ್ತ.
ಹಾ, ನನಗೂ ಖುಷಿ ಆಗತೈತಿ, ಒಂದ್ ಕಡೆ ಹೆದರ್ಕಿನೂ ಆಗಾಕತೈತಿ, ಒಂದ್ ಕಡೆ ಖುಷಿನೂ ಆಗಾಕಂತೈತಿ.
ನಂಗೇನು ಹೆದ್ರಿಕಾಗಕತ್ತಿಲ್ಲ, ಖುಷಿ ಅದ.
ಫಸ್ಟ್ ಟೈಮ್ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಆಗಾಕಂತೈತಿ ನೋಡ್ರಿ.
ಹ್ಮ್ ಖುಷಿ ಇದೆ. ಯಾಕೆ ಹಾಕೊಂಡಿವ ಅಂದ್ರ ಇದ್ರಲ್ಲಿ ಪ್ಲಾಸ್ಟಿಕ್ ಇಂದ ಬೆಂಡ್ ಇರ್ತದ, ನೀರಾಗ ಮುಳುಗಿಸ್ ಕೊಡಲ್ಲ, ಅದಕ್ಕೆ ಸೇಫ್ಟಿ.
ಬೆಂಡ್ ಬೆಂಡ್ ಇರ್ತೈತಿ. ಹಾ, ಸೇಫ್ಟಿಗೆ.
ಏಯ್
ಬಗ್ಬೇಡ ಅನಿತತ್ತಾಗ. ಈ ಕಡೆ ಈ ಕಡೆ ಕುಂದ್ರು, ನೀನ್ ಈ ಸೈಡ್ ಕುಂದ್ರು.
ಈ ಕಡೆ ಜೋ ನಮ್ ಕಡೆ ಜೋಲಿ ಮಾಡ್ ನೀನ.
ನೀ ಆತಾಗ ಹೋಗ್ಬೇಡವ ಸುಮಿತ್ರ.
ನಂಗೆ ಎದ್ರಿಗ್ ಬರುತ್ತೆ.
ನಮ್
ಒಳಕೈತಲ್ಲ ಮಮ್ಮ ಇದು ಬಾಳ ಬಾಳ.
ಹಾ ಕೊಳತಿ ಬ್ಯಾಸ್ಗ್ಯಾಗ ಒಟ್ಟ ಬಗ್ಸಲಿದ
ಉದ್ ಬಾಳ ಇರ್ತೈತಿ.
ಹೌದಾ? ನಾ ದೂರ ಹೋಗ್ಬೇಡ.
ಅವ ದೂರ ಹೋಗ.
ಕಂಡಲಿದ
ಯಾರ್ಯಾರು ಹಿಂಗ ಬೋಟಿಂಗ್ ಹೋಗಿರ್ ಲೈಫ್ ಒಳಗ ಇಲ್ಲಿವರ್ಗು?
ನಾನ
ನೀವ್ ಹೋಗಿ
ನಾವ್ ಒಂದು ಸಲ ಹೋಗಿಲ್ಲ, ಇದ ಫಸ್ಟ್.
ಯಾವ ಹೋಗಿವ
ಮತ್ತ ಯಾವ
ಬಂದಿನಿ ಟ್ರಿಪ್ಪಿಗೆ ಟ್ರಿಪ್ಪಿಗೆ
ಕನಸ್ನ್ಯಾಗನ ಕನಸ್ನ್ಯಾಗನ
ನಾನು ಕೂಡ
ಅದೊಂದ್ ಹುಬ್ಬಳ್ಳಿ ರಾಕ್ ಗಾರ್ಡನ್ ಒಳಗ ಇಷ್ಟ ಕೆರಿ ತರ ಮಾಡಿದ್ರಲ್ಲ, ಕಟ್ಟಿದ್ದು.
ಹೊಳಸ್ಲೇನ
ಹ್ಞೂ ಒಳಸ್ ಮಾಮ.
ಅವ ಬೇಡ.
ತುಳಿ ತುಳಿಗ.
ತುಳ್ಯಾಕ ಬರ್ಲಕ್ಕಿ ನೋಡಿ, ನನಗಿಲ್ಲಿ ತುಳ್ಯಾಕ ಆಗವಲ್ದ.
ಹಾ ನೀ ಊಟ ತುಳಿ
ನಾ ತುಳಿದ ನಾ
ಸುಮಿತ್ರ ಹೋತನ ಹೆದರ್ಕಿ?
ಈಗ ಸ್ವಲ್ಪ
ಹತ್ಬೇಕಾದ್ರ ಸಿಕ್ಕಾಪಟ್ಟೆ ಹೆದ್ರಿಲ್ಲೋ ನಮ್ ತಂಗಿ.
ಹಾಕಿ ತಳ.
ನೀ ತುಳಿತಿ ಸುಮಿತ್ರ?
ನಾ
ಹಾ, ತುಳಿ.
ತುಳಿ ಹಂಗ
ಹೋಗೋನು ಆ ಗುಡ್ಡದ ಮಠ ಹೋಗೋನು ಪಪ್ಪ,
ಹಾ, ಹುಷಾರ.
ತುಳಿ
ಆ ಗುಡ್ಡದ ಮಠ.
ಬಾಳ ಇರ್ತದ.
ಹಾ,
ನಂಗ್ ತುಳಿಯಾಕ್ ಬರ್ಲ.
ಹಂಗ ನೋಡ್ತು. ಸೈಕಲ್ ತುಳಿತಿಲ್ಲ ಹಂಗ?
ತುಳಿತೀನಿ ಬಿಡು, ಸೈಕಲ್ ಹೊಡಿತೀನಿ.
ಹಾ, ಸೊ ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ಬರುವಾಗ ಹೆದ್ರಿಕೆ ಆಯ್ತು. ಸೊ ಇವಾಗ ಎಲ್ಲ ಭಯ ಹೋಯ್ತು ನೋಡ್ರಿ. ಸೊ ಆಕ್ಚುಲಿ ಯಾರು ಬೋಟಿಂಗ್ ಬಂದಿಲ್ಲ.
ಬರು ಮುಂತಾದ್ರೂ ಖುಷಿ ಇತ್ತು.
ಮಿಲಿಟರಿ ಮಾದೇವ ಟೆಂಪಲ್ನಾಗ ಸಣ್ಣ ಬೋಟಿಂಗ್ ಮಾಡ್ಯಾನ, ಸಣ್ಣದ ಬೋಟಿಂಗ್
ಅದು ಇದು ಅದು
ಮಾಮ ಯಾಕಡೆ ಒಳಸ್ ನೋಡು.
ಹಿಂಗ್ ಕೆರಿ ಒಳಗ ಅಲ್ಲದು.
ಕೆರಿಯಲ್ಲ.
ಹಾ, ಮತ್ತ
ಅವ ನಾನ್ ಅದ್ರಾಗ ಹೋಗಿಲ್ಲ, ನಾವು ಯಾವ್ದೋ ಟ್ರಿಪ್ಪಿಗೆ ಹೋಗಿದ್ವಿ ನಾವು.
ಹಿಂಗ್ ರಿಯಲ್ ಕೆರಿ ಒಳಗ್ ಬೋಟಿಂಗ್ ಕೇಳಾಕತ್ತೀರ ನಾನು.
ಇಲ್ಲ ಇಲ್ಲ, ನಾ ಈಗ ರಿಯಲ್ ಇದ್ರಾಗ ಬದಾಮಿ ಮಾಡಿ ಕೆರೆಯಾಕ
ಮಾಮ ಹ್ಮ್
ಎಲ್ ಗೋವಾದಾಗ
ನೋಡುವ
ನೋಡು.
ಸಮುದ್ರದಾಗ ಅಲ್ಲಿ ಸಣ್ಣ ಕೆರೆ ಒಳಗ್ ಹೋಗಕನ ಹೆದ್ರಾಕಂತಿ ನಾ ಗೋವಾ ಸಮುದ್ರದಾಗ.
ಹಾ, ಗೋವಾದ ಸಮುದ್ರ ಐತಿ.
ಹಾ ಹಾ ತುಳಿರಿ.
ಸಮುದ್ರ ತುಳಿಲ್ಲ.
ಅಲ್ಲಿಂದ್ರ ನೀರ್ ಬಿಡಾಕತೈತಿ.
ಇಲ್ಲ
ಹ್ಮ್ ಹಿಂಗ್ ಬರ್ತತ್ ಹಿಂಗ ಬಳಸೋಣ ಹೆಂಗ
ಹ್ಮ್ ಒಳಸು ಒಳಸು.
ಏ ಯಾವ್ದು.
ಗತಿ ಬರೋದಿ.
ಸ್ವಲ್ಪ ಹಿಂಗ
ಹೂವ ಫೋನು
ಹಾ
ಸೊ ನೋಡ್ರಿ ಫ್ರೆಂಡ್ಸ್, ಬೆಳಗಾವಿಗೆ ಬಂದ ಆರ್ ವರ್ಷ ಆಗಿದ್ದು, ಏಳನೇ ವರ್ಷ ರನ್ನಿಂಗು. ಆಗ ಬರ್ಬೇಕ್ ಈಗ ಬರ್ಬೇಕಂದ್ರ ಒಟ್ಟ ಬರಕನ ಆಗಿರ್ಲಿಲ್ಲ.
ಯಾಕೆ ಬಂದಿದ್ದಿಲ್ಲ ಗೊತ್ತದನ?
ಫೋಟೋ
ಹುಡುಗರು ಸಣ್ಣಾರ.
ಹುಡುಗರು ಸಣ್ಣಾರದಾವು, ನೀರ್ನ್ಯಾಗ ಕರ್ಕೊಂಡ್ ಬರೋದು ಸರಿ
ಹೊಡ್ಯಾಕಿಲ್ಲ ಒಂದೇ
ಹಾ,
ಆಗಲ್ಲ ಅಂತೇಳಿ ಕರ್ಕೊಂಡ್ ಬಂದಿದ್ದಿಲ್ಲ.
ನೋವ ನೀರಾಕ.
ಅಲ್ರಿ, ಈ ವರ್ಷ ನೀ ಬಂದಿಂದ ಹಿಂಗ ಬೋಟಿಂಗ್ ಬರೋ ಯೋಗ ಬಂದೈತ್ ನೋಡು.
ಹ್ಮ್ ಹೌದ್ ನೋಡು.
ಏನ ಒಟ್ಟ ಬರಕ್ ಆಗಿರ್ಲಿಲ್ಲ.
ಹ್ಮ್
ತುಲ್ಯಾಕ ತುಲ್ಯಾಕ ಸುಮ್ಮನೆ ಇರ್ಲ.
ಹೆಂಗೈತಿ?
ಮಸ್ತ್ ಐತಿ.
ಮಸ್ತ್ ಮಜಾ ಬರಕತ್ತೈತ್ ನೋಡ್ರಿ. ಸೊ ನೀವು ಯಾರೆಲ್ಲಾ ಹಿಂಗ ಕೆರೆ ಒಳಗ ಬೋಟಿಂಗ್ ಹೋಗಿರ ಅಂತಂದ್ ಕಮೆಂಟ್ ಮಾಡಿ ಹೇಳ್ರಿ. ನಮ್ದಂತ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ ಹೇಳ್ಬೋದು ಇಷ್ಟ ಸಣ್ಣ ಬೋಟಿಂಗ್ ಒಳಗ.
ನನ್ಗ ಸೆಕೆಂಡ್ ಎಕ್ಸರ್ಸೈಸ್ ಯಾವಾಗ ನಾನು ಎಲ್ಲಿ ಸಣ್ಣಾಗಿದ್ದೀನ, ಎಲ್ ಕೆ
ಹಾ ಅದು ಅಲ್ಲ,
ಎಲ್ ಕೆ ಜಿ ಇದ್ದಾಗ ನೀವಿಬ್ರು ಬ್ಯಾರೆ ಬೋಟಿಂಗ್ ಒಳಗ್ ಹೋಗಿದ್ರಿ.
ಹಿಂಗ್ ರಿಯಲ್ ಕೆರೆ ಒಳಗ್ ಹೋಗೇ ಇಲ್ಲ ನಾವ್ ಒಮ್ಮಿ.
ಅದ ಕೆರಿ ಒಳಗನ ನೀವು ಇಬ್ರು ಹಿಂಗ ಕುಂತಿರ್ರಿ. ನಾ ಮಮ್ಮಿ ಮತ್ತ
ಏ ಇದ್ರೊಳಗ್ ಹೇಳ್ತಾಳಕಿ ಹುಬ್ಬಳ್ಳಿ ರಾಕ್ ಗಾರ್ಡನ್ ಒಳಗ್ ಸ್ವಲ್ಪ
ಮಾಮ, ಇದು ಕೆರಿ ಮಳಿ ಬಂದಾಗ ಅಷ್ಟ ನೀರು ಇರುತ್ತೆ, ನಿಂಗ ಹೊಳಿ ಇರುತ್ತಲ್ಲ ಆ
ಎಲ್ಲಾ
ಇಲ್ಲ ಇಲ್ಲ,
ಟೈಪ್ ಏನ?
ಸೀಸನ್ಯಾಗ ಇರ್ತೈತಿ.
ಮಳಿ ಮಳಿ ನೀರಿದ ಒಟ್ಟ ಬರ್ತಲ್ಲ.
ಹ್ಮ್ ಬತ್ತಲ್ಲ.
ಇವ್ರು ಸ್ಪೀಡ್ ಬರಕತ್ತಾರ.
ಹ್ಮ್ ಅವ್ ತಗೋದ್ರ ನೋಡವ್ರ ಇದನ್ನ
ಅವ್ರು ತೆಗಿಬೇಡ ಅದನ್ನ. ಅವ್ರಿಬ್ಬರ ಅದಾರ ಅವ್ರು
ಇಬ್ರ ಅದಾರ ಅಂದ್ರ
ಮುಳುಗುದಿಲ್ಲ.
ನಾವೆಲ್ಲಾರು ಹಾಕೊಂಡೆವು.
ಎಲ್ಲಾರ ಹಾಕೊಂಡು
ಮತ್ ನಿಮ್ಗೆ ಯಾರಿಗೂ ಈಸಾಡಕ್ ಬರಲ್ಲ, ನನಗೊಬ್ಬಗ ಬರ್ತಾ ಅದು.
ಹ್ಮ್
ಅಷ್ಟ್ ಅಲ್ಲಿ ಮಟ್ಟ ಹೋಗಕ್ ಆಗುದಿಲ್ಲ ನೀವು.
ಈಗ ಫಾಸ್ಟ್ ಹೊಂಟ್ರಿ ಅಲ್ಲ,
ಹೊರತು
ನಾವ ತಿಳಿಯಾಕತ್ತೀವಿ.
ಏ ಸ್ಲೋ ಆಗಿ ಹೋಗ್ರಿ, ಇನ್ನ ಸ್ವಲ್ಪ ಮಜಾ ಮಾಡೋದ.
ಸ್ಪೀಡ್ ತುಲಿ ಅಣ್ಣಿನ, ಸ್ಪೀಡ್ ತುಲಿ, ನಿನ್ನ ಸ್ಪೀಡ್ ತುಲಿ.
ಆ ಹ್ಮ್
ಅಲ್ಲ ನೀನು ಒಮ್ಮೆ ಹಿಂಗ್ ಬೋಟಿಂಗ್ ಮ್ಯಾಗ ಹೋಗಿದ್ ನನಗ್ ಹೇಳೇ ಇಲ್ಲಲ್ಲ, ನೀನು ಇದ ಫಸ್ಟ್ ಟೈಮ್ ಅಂತ ಅನ್ಕೊಂಡಿ.
ಇಲ್ಲ, ನಮ್ಮ ಮೊದಲು ಬದಾಮಿ ಹೋಗೀನಿ.
ಹೌದನಾ?
ನಾನು ಹೋಗ್ಯಾನ.
ಯಾವಾಗ ಹೋಗ್ಯಾಳ ಅನ್ವಿತ ಹಂಗಾರ ಆಗಲ್ ಸುಟ್ಟ ಹೋಗ್ಯಾಳ ಹೋಗ್ಯಾಳ ಅಂತಂದ್ ಹೇಳಕಂತ ನೋಡ್ರಿ.
ನಾನು ಎಲ್ ಕೆ ಜಿ ನಡುವೆ ನನ್ನ ಸಣ್ಣ ಪಾಪು ಇದ್ದ ಕಾರ ಪಪ್ಪ ಮಾಡಿದ್ದ ನೋಡ, ಅವಾಗ ಹೋಗಿದ್ವಿ.
ಹ್ಮ್
ಕಾರ್ ಮಾಡಿದ್ ಪಪ್ಪ,
ಎಲ್ಲಿ ಹಿಡಿತಾಳ ಸುಮಿತ್ರ, ಎಲ್ಲಿ ಹಿಡಿಯೋದಪ್ಪ?
ಈಗ ಅನ್ವಿತ ಹಂಗೆ ಹಿಡ್ದೀನಿ.
ಕಾರ್ ಮಾಡಿದ್ದಿ.
ಹ್ಮ್
ಎಲ್ಲ ಕನಸಿರ್ಬೇಕ್ ನೋಡ ಅನ್ವಿತ ನಿನಗ.
ಕನಸಿಲ್ಲ.
ಅಲ್ಲ ನಮಗ ದೊಡ್ಡರಿಗೇನ ನೆನಪಿಲ್ಲ ಯಾವಾಗ ಹೋಗಿತ್ತಿ
ನೆನಪಿಲ್ಲ ನನಗೂ.
ಬೋಟಿಂಗ್?
ಈಗ ಎದ್ರಕಿ ಹೋತ್ ನನಗ.
ಅಲ್ಲ ಹಂಗಟ ಹೋಗಿದ್ದೀವಿ ನಾವ್ ಬೆಳಗಾವ್ ಬಂದಾಗ ಹಿಂಗ್ ಬೋಟಿಂಗ್ ಬರ್ತಿದ್ವಿ.
ಕಾಲ್ ನೋವಕ್ಕ ನೋಡಿ ನೀನು.
ಯಾವಾಗ ಬಂದ್ರ ನೋಡು ಒಬ್ಬೊಬ್ರ, ನಾವು ಬರುವಾಗ ಒಬ್ರ ಇದ್ರಿ. ಈಗ ಅಲ್ಲೊಂದ್ ಮಗ ಮತ್ತೊಂದ್ ಮೂರ್ ಬೋಟ್ ಬಂದು ಮತ್ತೀಗ ಜಗ್ ಬಂದ್ ಬರ್ತಿದ್ದಂಗಂದ್ರ ಇಲ್ಲಿ ಬೋಟಿಂಗ್ ನೋಡಲ್ಗ ಎಷ್ಟ್ ಅದಾವ ಅಲ್ಗ. ಹೆಂಗೈತಿ ಸುಮಿತ್ರ?
ಮಸ್ತ್ ಐತಿ.
ಮಸ್ತ್ ಐತಿ.
ಹ್ಮ್ ಯಾವತ್ತೂ ಹೋಗಿಲ್ಲ ನಿನ್ ಜೊತೆ, ಒಂದು ದಿನ ಹೋಗಿಲ್ಲ.
ಯಾವಾಗ ಹೋಗಿದ್ದಿಲ್ಲಲ್ಲ? ಹ ನಾವ್ ಅಲ್ಲೇ ಯಾವ ನಾವ್ ಅಲ್ಲಿ ಅಲ್ಲಿ ಅನ್ನಕತ್ತಿದ್ಲು.
ನಾವ್ ಒಳಗೆಲ್ಲ ಈಜಾಡಿನಿ ಮತ್ತ ನಮ್ಮ ಹೊಳಿ ಒಳಗ ಸಣ್ಣಾಕಿದ್ದೀನಲ್ಲ ಇನ್ನ.
ಹಾ ಹೊಳಿ ಒಳಗೆ ಈಜಾಡಿ.
ಹಾ, ಕೈನಾಗ ಎಪ್ಪಕ್ಕಿದ್ಲಿಲ್ಲ ಅವಾಗ ಆಸ್ತಿ ಅಲ್ಲ ಹೋಗ್ಯಾಕ ಹೋಗಿ ಈಜಾಡಿನಿ.
ಹಾ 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 ನೋಡಿ ಸಮೀಪದ ನೋಡ್ರಿ, ನೋಡ್ರಿ ಅನ್ವಿತಾ.
ಅಳಸ್ತಿ ನೋಡಿ ಈಗ ಅವ್ರ ಹತ್ರ.
ಅಲ್ಲ ಇನ್ನು ಎಷ್ಟ್ ಹತ್ರ ಬರ್ಬೇಕರ್ವೇನ್ ಹಂಗ ಇಷ್ಟ್ ಸಮೀಪಗ
ಹ್ಮ್ ನೋಡು.
ಓ ಫೋನ
ಹೆಂಗ್ ಹೆಂಗ್ ಈ ಸೈಡ್ ಸಾಲ್ಗ ಹೆಂಗ್ ಹೊಡ ನೋಡು.
ಹಂಗ ನಾವು
ನೋಡಕತ್ತಾವ ಅವು ತುಳಿ ಮಮ್ಮ.
ಹಾ ಅಲ್ಲ ನಾವು ಐದ್ ಮಂದಿ ಇದೀವಿ, ಅವು ಐದ್ ಮಂದಿ ಇದಾವ ನೋಡು.
ನಾ ತುಳಿತೇನೆ.
ಸುಮಿತ್ರ ಹೋಗ್ಲಿ ನಿನಗ?
ಸ್ಟಡಿ.
ಹ್ಮ್ ಹ್ಮ್ ಸಾಕ್. ಫುಲ್ ಎಂಜಾಯ್ ಮಾಡಿದ್ರಲ್ಲ?
ಎಂಜಾಯ್ ಮಾಡಿದ್ವಿ, ಮಸ್ತ್ ಇತ್ತು, ಸೂಪರ್ ಇತ್ತು.
ನಡ್ರಿ.
ಇವತ್ತಿನ ಡೇ ಅಂಕರು ಸೂಪರ್.
ನೀ ಎಲ್ಲಿ ಕುಂದಿರ್ತಿ?
ಹಾ ಹಾ
ನೋಡಿ ಪೆಡ್ಲ ಹುಡುಕ್
ಹಾ ಹೌದು,
ನೀರನ್ನು
ನಮ್ದು ಬೋಟಿಂಗ್ ಹಂಗ ಇರ್ತೈತಿ.
ಬಡ ಬಡ ತುಳಿರಿ.
ಅಪ್ಪ ಗರ್ಮಿ ಸೀಸನ್ ಒಳಗ
ಟೈಮು ಎಷ್ಟ್? ಐದುವರೆ, ಐದು ಮುಕ್ಕಾಲ ಆತ.
ಆ
ಹಾ, ಐದು ಮುಕ್ಕಾಲ್ ಆಗೈತಿ ಈಗ.
ಚಿಕ್ಕಮ್ಮ ನೀ ಅಲ್ಲಿ ಹೋಗಲ್ಲ.
ಈ ಬೋಟ್ನಾಗ ಹೆಂಗ್ ಕುಂತಿರ್ತೀವಲ್ಲ ಹಿಂಗ ಕುಂತಿರ್ಬೇಕು. ಅತ್ತನಾರ ಅತ್ತಾಗ ಹೋದ್ನಿ, ಅತ್ತನಾರ ಇತ್ತಾಗ ಹೋದ್ನಿ ಅಂತ ಇದು ಬೋಟ್ ಐತಲ್ಲ, ಬೋಟ್ ಐತಲ್ಲ, ಪಲ್ಟಿ ಹೊಡೆದ್ ಬಿಡ್ತೈತಿ, ಬಿದ್ದು ಬಿಡ್ತೀವಿ.
ಅಲ್ಲಿ ತನ ಹೋಗ್ಯಾರ, ಅಲ್ಲಿ ತನ ಹೋಗ್ಯಾರ.
ಹ್ಞೂ, ಅಲ್ಲಿ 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 ತನ ಹೋಗಿರ್ ನೋಡು.
ಅಲ್ಲೇ ಹೋಗಿದ್ವಿ ನಾವು.
ನಾವ್ ಅಲ್ಲಿ ಮಟ ಹೋಗಿ ನಾವು.
ಈಗ ಬರಕ.
ಅದ್ರಾಗ ಆಯಿಲ್ ಇಂಜನ್ ಇರ್ತೈತಿ, ಹಿಂಗ್ ತುಳಿದಿರುದಿಲ್ಲ.
ಹಾ, ಆಯಿಲ್ ಇಂಜಿನ್
ಆ ಮಷಿನ್ ಚಾಲೂ ಮಾಡ್ಬಿಟ್ಟು ಬಾಮ್ ಅಂತ ಹೋಗಿ ಬಂದ್ಬಿಡ್ತದ.
ಅದ್ರಾಗ ಅದ್ ಇಷ್ಟ ಮಂದಿ ಅಂತ ಹೇಳಿ ಕಂಡೀಷನ್ ಇರ್ತೈತಿ ಹೋಗಾಕ.
ಹಾ ಹಾ ಇದ್ರಾಗ ಹೋದ್ರ ಅಷ್ಟೇ ನಾಲ್ಕು ಐದು ಮಂದಿ, ನಾಲ್ಕ ಮಂದಿ ಇದ್ರಾಗ.
ಅದ್ರ ಮೇಲೆ ಹೋಗಿ
ಇದ್ರ ನಾಲ್ಕ ಮಂದಿ ಬಿಡು.
ಹ್ಮ್
ಸಮ್ಮರ್ ಸೀಸನ್ ಬರ್ತಾರ.
ಹಾ, ಜಾಸ್ತಿ ಸಮ್ಮರ್ ಸೀಸನ್ ಬರ್ತಾವ. ನಾವ್ ಇವಾಗ ಬಂದೀವ್ ನೋಡು. ಇದು ಒಂದ್ ನಾಲ್ಕ್ ಮಂದಿ ದೊಡ್ಡರ್ದು, ಒಂದ್ ಇಬ್ರು ಸಣ್ಣ ಮಕ್ಳದಲ್ಲ. ಬಂತ ಹೋಗೋ ಟೈಮ್ ಬಂತ ಈಗ.
ಅದು ಹೋಟೆಲ್ ಅದ.
ಅಲ್ಲ ಅಲ್ಲ ನೋಡಿಲ್ಲ, ಸ್ಟಾರ್ಟಿಂಗ್ ಅರಿವಿನಾಗ ಹೆಂಗ್ ಜೋಶ್ ಇತ್ತು, ಈಗ ನೋಡು ಹೋಗ್ತಾ ಹೋಗ್ತಾ ನೋಡ್ರಿ.
ಹ್ಮ್ ಹೌದು, ಅದು ಹೋಟೆಲ್ ಅದ.
ಅರವಿನಿಗೆ ಈಗ ಜಗಳ ಬಂದೈತ್ರಿ. ಯಾಕಂತಂದ್ರ ಅವನು ಏನೋ ತುಳಿತಾನಂತ, ಅದ್ರ ಅದ್ ಸೈಡ್ ಐತಿ, ಮತ್ ಬಿದ್ದ ಗಿದ್ದನ ಅಂತಂದ್ ಕೊಟ್ಟಿಲ್ಲ. ಚಟ್ಕೊಂಡ ನೋಡ್.
ಈಗ ಅಲ್ಲಿ ಹೋಗಿ ನೀ ಇಳಿ ಅಂತ ಅವನು ಅಲ್ಲಿ ತುಳಿಯಾಕ ಹಸ್ತ.
ಎಲ್ಲಿ
ಅಲ್ಲಿ ಅಲ್ಲಿ ಹೋಗಿ ಇಳಿಸಿ ಅವನ್ನ.
ಯವ್ವ ಯಾರ ಆಕಿ ಅನ್ ಅನ್ವಿತನ್ ಬಿಡು.
ಅಪ್ಪ ಅದ ನಾನು.
ನೀವು ಇಬ್ಬರ ಹೋಗ್ಬಿಡ್ರಿ, ನಾವು ಇಳಿತೀವಿ ಮೂರು ಮಂದಿ.
ನಾವ್ ಮೂರು ಮಂದಿ ಇಳಿತೀವಿ, ನೀವ್ ಇಬ್ರು ಹೋಗಿ ಬರ್ರಿ.
ನೀವು ಇಬ್ಬರ ಹೋಗ್ತೀರಾ? ಹೋಗ್ಬರ್ತೀರಾ?
ಹೋಗ್ ಬರ್ತೀರಿ ಇಬ್ರ ಬೋಟಿಂಗ್? ಆಕಿ ನೋಡು ಹೂ ಅಂತಾಳ. ಅರವಿಣ ಇವ್ರು ಸ್ವಲ್ಪ ಇಳಿಸ್ಬರ್ರಿ ಮತ್ತ ಕಾ
ಹಾ ಇಳಿತ ಇಳಿತಾನೆ. ಇಲ್ಲ ಇಲ್ಲ, ಏನಾಗಲ್ಲ, ನಾ ಹಿಡ್ಕೊಂಡಿನಿ ಇದನ್ನ ಈಗ. ನೀವು ಹೋಗಿ. ಹಾ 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 ತಗೋ.
ಇದ್ರೊಳಗ ಹೆಂಗ್ ಹೋಗೋದು? ಚಲೋ ಐತನ ಇಲ್ಲ? ಇದ್ರಾಗ ಹೋಕ್ಕಿರಿ? ಯವ್ವ ನೋಡಲ್ಲ, ಒಪ್ಪರ ಒಪ್ಪರ ಆಗೈತದ. ಬಿದ್ರಿ ಅಂದ್ರ ಬ್ಯಾಡವ.
ಹಾ
ಇಲ್ಲಿ ಬೋಟೆ ಬರ್ತಾರ ನೋಡು ಒಬ್ರು. ನಾನು ಅಲ್ಲಿ ನಾಲ್ಕು ರೂಪಾಯಿ.
ಗಟ್ಟಾಗಿ ಹಿಡ್ಕೊರೆ.
ಗಟ್ಟಿ ಹಿಡ್ಕೊರೆ,
ಸಾಹೇಬ ನಮಸ್ತೆ. ಅವ್ರೆಲ್ಲ ಅಲ್ಲಿದಾರ ಓಪ ಇದಕ್ಕೆ ಅದಾರ ನಿಮ್ಮ ಇದಕ್ಕೆ ಕ್ಲಬ್ ರೋಡ್ ಅದಾರ. ಅಲ್ಲ ಹೇಳ್ತಾರೆ ಬರ್ತೀವಿ ಅಲ್ಲೇ ಅದಾರ ಕ್ಲಬ್ ರೋಡ.
ಗಟ್ಟಿ ಕುಂದ್ರಿ.
ಇಲ್ಲ
ಜಂಪ್ ಮಾಡತ್ತದ.
ಅಲ್ಲೇ ಅದ್ರ ಒಬ್ಬ ಕ್ಲಬ್ ರೋಡ್ ನಡಿ.
ಸೊ ಇವತ್ತಂತೂ ಎಂಜಾಯ್ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ. ಸೊ ಅಷ್ಟಿಷ್ಟು ಎಂಜಾಯ್ ಮಾಡಿಲ್ಲ, ಲೈಫಲ್ಲೇ ಇದು ಒಂದು ಬೆಸ್ಟ್ ಎಂಜಾಯ್ಮೆಂಟ್ ಮಾಡಿರೋದು ಅಂತಂದು ಹೇಳ್ಬೋದು. ಇಲ್ಲಿವರೆಗೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೆಲ್ಲ ಎಂಜಾಯ್ ಮಾಡ್ತೀವಿ ಅಂತೇಳಿ. ಬೆಳಗಾವಿಗೆ ಬಂದು ಇಷ್ಟು ವರ್ಷ ಆಗಿದ್ರು ಇಲ್ಲಿಗೆ ಬರೋಕೆನ ಆಗಿರಲಿಲ್ಲ. ಸೊ ತಂಗಿ ಬಂದ ಮ್ಯಾಗನ ಇಲ್ಲೆಲ್ಲ ಬಂದು ಎಂಜಾಯ್ ಮಾಡೋದಿತ್ತು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇಲ್ಲಿ ಅನ್ವಿತಾ ಮತ್ತು ಅರವಿಂದ್ ಅಷ್ಟೇ ಹೊಂಟಿದ್ರು. ನಾವು ಸಣ್ಣವ್ರು ಅಷ್ಟೇ ಹೋಗ್ಬೋದು ಇಲ್ಲಿ ಆಟ ಆಡೋಕೆ ಅಂತ ಅಂದ್ಕೊಂಡ್ವಿ. ಆಮೇಲೆ ದೊಡ್ಡವ್ರನ್ನೂ ಹೋಗ್ಬೋದು ಅಂತ ಅಂದರು. ಸೊ ಹಂಗಾಗಿ ನಾನು ಮತ್ತು ತಂಗಿನೂ ಹೋದ್ವಿ ನೋಡ್ರಿ. ಸೊ ಮಸ್ತ್ ಎಂಜಾಯ್ ಮಾಡಿದ್ವಿ. ಇರೋದೊಂದು ಲೈಫು, ಎಷ್ಟು ಸಾಧ್ಯ ಗೊತ್ತೋ ಅಷ್ಟು ಲೈಫಲ್ಲಿ ಎಂಜಾಯ್ ಮಾಡಿಬಿಡ್ಬೇಕು. ಈ ಸಮಯ ಕಳೆದ್ಮೇಲೆ ಮತ್ತೆ ಬಾ ಅಂದರೂ ಬರೋಂಗಿಲ್ಲ. ಸೊ ನಮ್ಮ ಆಸೆ ಕನಸುಗಳು ಏನಿರುತ್ತೋ, ಆಲ್ಮೋಸ್ಟು ನಮ್ಮ ಮಿಡ್ಲ್ ಕ್ಲಾಸ್ ಅವ್ರಿಗೆ ಸಣ್ಣ ಪುಟ್ಟ ಆಸೆಗಳನ್ನ ಇರ್ತೈತಿ, ಏನು ದೊಡ್ಡ ದೊಡ್ಡ ಆಸೆಗಳೇನು ಇರಂಗಿಲ್ಲ. ಸೊ ತಂಗಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡಕಂತಿದ್ಲು. ಸೊ ಅಕ್ಕಿ ಖುಷಿ ನೋಡಿ ನನಗೂ ಖುಷಿ ಆಗಕ್ಕಂತಿತ್ತು.
ಬರ್ರಿನ.
ಹೆಂಗಿತ್ತರ್ರಿ?
ಚಲೋ ಇಲ್ರಿ?
ಚಲೋ ಇಲ್ಲ? ಮತ್ ಹಿಂದ್ ಹೋಗಿ ನಿಲ್ಲಾಕತ್ತಿದ್ದಿಲ್ಲ ಒಬ್ಬನ?
ಇದ್ರ
ಹೆಂಗಿತ್ತು?
ಮಸ್ತ್ ಇತ್ತ.
ಚಲೋ ಆತು, ಎಂಜಾಯ್ ಮಾಡಿದ್ರಿ?
ಇತ್ತಾಗನ ಜಾಲಿ.
ಎಂಜಾಯ್ ಮಾಡಿದ್ರಿ?
ಜೋಲಾಗಕತ್ತಿತ್ತು.
ಹಾ.
ಅರವಿಂದ್ ನಾನು ಒಬ್ಬರ ಆಗತ್ತೀನಿ ಒಬ್ಬರೇ ಆಗತ್ತೀನಿ ಅಂತ ಅಂತ ಹೇಳಿಲ್ಲ ಇನ್ನು.
ಅಲ್ಲಿ ನಿಂತಾನ ಅವನು.
ಅಲ್ಲ, ಇನ್ನು ಹಿಂದ್ ಒಬ್ಬನ ಹೋಗಿದ್ದ.
ಹಾ ಹಾ.
ಸೂಪರ್ ಆಗಿತ್ತು ನೋಡ್ರಿ ಇವತ್ತು ಅಂಕರ್, ಮಸ್ತ್ ಆಗಿತ್ತು.
ಇದು ಹೊಟ್ಟೆಗೆ ತಳಮಳ ಆಗ್ತಿದ್ದನ?
ಇಲ್ಲ, ಏನಾಗಿಲ್ಲ ಏನಾಗಿಲ್ಲ.
ಏನಾಗಿಲ್ಲ.
ನಾನು ತಲೆ ತಿರುಗುತ್ತಾನ ಅಂತಂದ್ ಮಾಡಿದ್ದೆ, ಬರೀ ರೌಂಡ್ ಹಾಕಕತ್ತಿದ್ನಲ್ಲ, ತಲೆ ತಿರುಗುತ್ತಾನ ಅಂತಂದ್ ಮಾಡಿದ್ದೆ, ಏನೂ ಆಗ್ಲಿಲ್ಲ ನೋಡ್ರಿ.
ಹಾ ಹಾ ಹಾ. ಓಕೆ.
ಅಲ್ಲಿಂದ ಓಡ್ ಬರ್ನ ಅರುಣ್ ಇಲ್ಲಿ ಬಂದಾನ ಬಾತ್ಕೋಳಿ ಹತ್ರ ಆಟ ಆಡಕಂತ ನೌಕರ್ ಜೋಡಿ. ಹ್ಮ್
ಹೆಂಗಿಲ್ಲಿದ್ದಾವಂತ ನೋಡ್ಬೇಕು ನಾವು.
ಇಲ್ಲೇ ಇಳದು ಹೊಕ್ಕ ನೋಡ್ ನೀರಾಗ. ಹಿಂಗ ಇಳಿದು ತಾವ ನೀರೊಳಗ್ ಹೋಗಿ ತಾವ ಹೊಳ್ ಬರ್ತಾವು. ಈಗ ಹೊಂಟ ನೋಡು. ಹ್ಮ್ ನೋಡುಗ ಹೆಂಗ್ ಹೊಂಟ ನೋಡು. ಹ್ಮ್ ಹಂಗ ಹೌದು.
ಅವ್ ಕಾಲು ಮುಂದ್ ಮಾಡಿ ಹಿಂದಕ್ ಹೋತಾವ್.
ಹ್ಮ್
ಅಮ್ಮಿ, ಪಪ್ಪನ್ ತಲಿ, ಪಪ್ಪನ್ ಹನಿ, ಪಪ್ಪನ್ ಹೆಗ್ರ, ಪಪ್ಪನ್
ಹಾ ಹಾ ನೋಡಲ್ಲಿ ನಿನ್ನ ಕಣ್ಣಂತವು. ಹೌದಂತ.
ಮಮ್ಮಿ, ಸೂರ್ಯ ಮುನಿಗಿರಿ ಬರೇ ಬೆಳಕಟ್ಟೈ.
ಹೌದು, ಸೂರ್ಯ ಹೋದ್ ನೋಡಿ, ಮುಗಿದ ಸೂರ್ಯ ಹೋದ್ ಮಸ್ತ್. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲ ಬೋಟಿಂಗ್ ಎಲ್ಲ ಆಯ್ತು. ಈಗ ಕಿಲಾ ಒಂದ್ ರೌಂಡ್ ಹಾಕೊಂಡ್ ಬರ್ನ ಅಂತ ಹೇಳಿ ಹೊಂಟೇವಿ.
ನೋಡಲ್ಲ, ಬಾಸ್ ಏನದ
ಸೊ ಬರ್ರಿ ಹೋಗುಣಂತ.
ಹಂಗ ನೋಡ ಸುಮಿತ್ರ.
ಸುಮಿದ್ರ ಹಂಗ ನೋಡ.
ನೋಡಿಲ್ಲ.
ಹಾ
ಹಾ
ಟೈಟ್ ಐತಿ,
ಹಾ ಹಾ
ನಾ ಮಾಡಕತ್ತ ನೋಡಿಲ್ಲ.
ಹಾ
ಟೈಟ್ ಬಾಳ ಇದಾವ ಇದು, ಬಾಳ ಟೈಟ್ ಐತಿ.
ಹಾ. ಹ್ಮ್.
ಹಾ,
ಫುಲ್ ಮಾಡಿ ನಾನು. ಸರಿ.
ನೋಡಲ್ಲೇ, ಆ ನಿಮಿತ್ತ ನಷ್ಟು ಮಾಡಕ್ ಬರಲ್ಲ ನಿನಗ.
ಅಯ್ಯೋ, ಮಳೆ ಬರ್ಲವ, ಕೈ ನೋವು ಬಂದ್ ನನಗ.
ಈಗ ನೋಡಲ್ಲೇ.
ಎಷ್ಟ್ ಫಾಸ್ಟ್ ಆಗಿ ಮಾಡಕತ್ತಿಲ್ ನೀನ್.
ಸ್ವಲ್ಪ ಅದು ಫುಲ್ ಐತೆ ಅದು, ಎಲ್ಲ ದೂರ ಆಗ್ಬೇಕು.
ಇಷ್ಟ ಇದೆ. ಕೈ ಎಷ್ಟು ಕೈ ಎಷ್ಟೈತೆ, ಎಷ್ಟು ಇರ್ತದೆ ಇಷ್ಟ.
ಬಾ ಟೈಟ್ ಐತದ
ಹಾ, ಅಷ್ಟೇ. ನಾನು ಮಾಡ್ಬೇಕು.
ಹಾ ಹಾ
ಸೈಕ್ಲಿಂಗ್ ಇದು.
ಸೈಕಲಿಂಗ್.
ಹ್ಮ್ ಸರಿ
ನಾನು ಮಾಡ್ತೀನಿ, ನಾ ಮಾಡ್ತೀನಿ.
ಹ್ಮ್
ಸರಿ.
ದೊಡ್ಡ ಸಣ್ಣ ಇರ್ತಿದ.
ಸಣ್ಣದ ದೊಡ್ಡದಾದ್ರ ದೊಡ್ಡ ದೊಡ್ಡ ದುಡ್ಡು ಬರ್ತದ.
ಹಾ ಹಾ ಸಣ್ಣದನ ಅದ.
ಹತ್ತ
ಯವ್ವ.
ಹಿಂದಕ್ಕೆ ಹಿಂದಕ್ಕೆ ತುಳಿಯಕತ್ತಾರ.
ಏ, ಹಿಂಬರ್ಕಿ ತುಳಿಯಾಕತ್ತ ನೋಡು. ಹಾ,
ನಾನು ಟ್ರೈ ಮಾಡ್ತಾನ. ಪಪ್ಪ ಹೆಂಗ್ ಮಾಡಕ್ ಫಸ್ಟ್?
ಹಂಗ ಪಪ್ಪ ಮಾಡ್ದ ನೋಡ ಹಂಗ.
ಸಣ್ಣ ಹುಡುಗ
ಅಯ್ಯೋ, ಯಾ ಮಾಡಕತ್ತಾರ ಅಪ್ಪ ಮಗ ನೋಡಲ್ಲಿ. ಅರವಿಂದ್ ಸೂಪರ್.
ನಿಂಗೆ ಯಾರು ಕೊಡ್ತಾರ? ಅವ ನಂಗ ಮಾಡಕ ಬಿಡ್ವತ್ತರ.
ಸರಿ
ತಾನ ಅಳ್ಗ್ಯಾಡ್ದ ಕಾಲ ಕಾಲಿನ ಇದು ಮಾಡ್ಬೇಕು.
ಸರಿ ಅನಿತ.
ಅಯ್ಯೋ ಅಯ್ಯೋ,
ಹೆಂಗ್ ಕರ್ಸಾಕತ್ತೈತ?
ನೋಡಿಲ್ಲ ಅಲ್ಲ ಅರವಿಂದ್ ನೋಡಿ ಎಷ್ಟ್ ಮಸ್ತ್ ಮಾಡಕತ್ತಾನ.
ಏ ಅವ ಚಪ್ಪಲ್ ಬಿಸಿ ಅಸ್ತಿ ಗವಸ್ತಿ.
ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲೊಂದು ಸ್ಟ್ಯಾಚು ಮಾಡ್ಯಾರ, ನೋಡ್ತಾ ಇರ್ಬೋದು. ನಾವ್ ಇವಾಗ ಒಂದು ಬೆಳಗಾವಿ ಸ್ಟಾರ್ಟಿಂಗ್ ಬಂದಾಗ ಬಂದಿದ್ವಿ ಕಿಲ್ಲಾ ಕೆರೆ ರೌಂಡ್ ಹಾಕಕ್ ಅಂತೇಳಿ. ಸೊ ಅವಾಗ ಈ ರೀತಿ ಎಲ್ಲ ಸ್ಟ್ಯಾಚೂಸ್ ಎಲ್ಲ ಮಾಡಿರ್ಲಿಲ್ಲ ನೋಡ್ರಿ. ಇವಾಗ ಸಾಕಷ್ಟು ಇಂಪ್ರೂವ್ಮೆಂಟ್ ಮಾಡ್ಯಾರ ಅಂತಂದ್ ಹೇಳ್ಬೋದು ಕಿಲ್ಲಾ ಕೆರೆನ. ಸೊ ಇದಕ್ಕ ಕಿಲ್ಲಾ ಕೆರೆ ಅಂತಾನು ಹೇಳ್ತಾರ, ಮತ್ತ ಕೋಟೆ ಕೆರೆ ಅಂತಾನು ಹೇಳ್ತಾರ ನೋಡ್ರಿ. ಎರಡ್ ರೀತಿ ಒಳಗೆ ಹೇಳ್ತಾರ. ಸೊ ಈಗೇನಿಲ್ಲ ನೋಡಕಂತಿರಲ್ಲ ಫ್ರೆಂಡ್ಸ್, ಇದು ಬೆಳಗಾವಿ ಕಿಲ್ಲಾ ಕೆರೆ ಒಳಗ ಫ್ಲಾಗ್ ಹಾಕೋ ಕಂಬ ನೋಡ್ರಿ. ಇಂಡಿಯಾದ ನಂಬರ್ ಟೂ ಲಾಂಗೆಸ್ಟ್ ಫ್ಲಾಗ್ ಇದು.
ನಮ್ ನಂಬರ್ ಒನ್ ಬೇರೆ ರಾಜ್ಯದಾಗ ಬರ್ತದ ಅದ
ಇದು ನಂಬರ್ ಟೂ ಬರ್ತೈತ್ ನೋಡ್ರಿ. ಅಷ್ಟು ಅಷ್ಟು ಹೈಟ್ ಐತೆ ಅಂತಂದ್ ಹೇಳ್ಬೋದು.
ಆಯ್ತು.
ಈಗ ಫ್ಲಾಗ್ ಹಾಕಿಲ್ಲ. ಇನ್ನೂ ಒಂದ್ ಸ್ವಲ್ಪ ಗಣೇಶಗಳೆಲ್ಲ ಇಲ್ಲೇ ಅದ ನೋಡು. ಇದು ಗಣೇಶ ಹಬ್ಬದಾಗ ಇನ್ನು ಗಣೇಶಗಳೆಲ್ಲ ಇದ್ರೊಳಗ್ ಹಾಕ್ತಾರ. ಹಾ, ಇದ್ರಾಗ ತಗೊಂಬಂದ್ ಹಾಕ್ತಾರ ನೋಡು.
ನೋಡಿಲ್ಲಿ.
ಹೌದ್ ನೋಡು, ಕರ್ಗೆ ಇಲ್ಲಿ ಇವು.
ದೊಡ್ಡ ದೊಡ್ಡ ಅದ ನೋಡಿಲ್ಲಿ.
ಹ್ಮ್
ಹೊಸ ಇಟ್ರ ಇಲ್ಲಿ.
ಕರ್ಗೆ ಇಲ್ಲ, ನೀರುನು ಇಲ್ಲ ಅದ್ರಾಗ.
ಕರ್ಗೆ ಇಲ್ಲ ನೋಡು, ನೀರುನು ಇಲ್ಲ ಕರ್ಗಿನೂ ಇಲ್ಲ.
ಅದು ದೊಡ್ಡದೈತ್ ನೋಡು, ಅದು ನೋಡಿರೇನ?
ದೊಡ್ಡ ಗಣೇಶನ ಹೋಗ್ದಾರ. ಹ್ಮ್ ಇಲ್ಲ, ಅದನ್ನ ನೋಡಿಲ್ಲ.
ನಮ್ದು ನೋಡ್ಬೇಕಿಲ್ಲ.
ಸಣ್ಣ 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 ಅಲ್ಲಿ ಹೋದಾರ.
ಹ್ಮ್ ಇನ್ನೇನ್ ಮಾಡ್ತಾರ ನೆಕ್ಸ್ಟ್?
ಏನು ಅಂತಾರ?
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಗಾರ್ಡನ್ ಮಾಡ್ಯಾರ.
ಮಮ್ಮಿ, ನಾವು ಬಾಲ್ ತರ್ಬೇಕಾಗಿತ್ತು ನೋಡು, ಆಟ ಆಡ್ತಿದ್ವಿ.
ಇಲ್ಲ, ಹೆಂಗ್ ಕಾಣಿಸ್ತಾರ ನೀನು ಮೈ ಮ್ಯಾಗ ಹಿಂಗ್ ಬಿದ್ದಂಗ ಆಗತ್ ನೋಡದ,
ಹೌದ್ ನೋಡು.
ಹಾ ಹೌದ್ ನೋಡಿ, ಎಷ್ಟ್ ಹೈಟ್ ಐತಿ.
ಹ್ಮ್ ಹ್ಮ್
ಬಿದ್ದಂಗ ಆಗತ್ತಿಲ್ಲ ಹಿಂಗ.
ಹಾ, ನನ್ ಮ್ಯಾಗಣ ಬೀಳ್ತದನ ಇನ್ನೇನ್ ಅಂದಿರ್ಬೇಕು ಹಂಗತೆ. ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಏನಾದ್ರು ಸ್ನಾಕ್ಸ್ ತಿನ್ಕೊಂಡ್ ಹೋಗೋಣ ಅಂತೇಳಿ ಬಂದೇವಿ. ನೋಡ್ರಿ ಏನ್ ತಿನ್ನೋದ ಅಂತೇಳಿ.
ಏನು ಏನು ತೊಗೊಳಕತ್ತಿ?
ಪಿಜ್ಜಾ ಏನ್ ಬೇಕು ಸುಮಿತ್ರ?
ನೀವೇನಂತೀರ?
ನಾವ್ ಏನಂತೀವಲ್ವಾ. ಸೊ ಇಲ್ಲಿ ಪಿಜ್ಜಾ ಮತ್ತ French fry and burger, so ಇಷ್ಟು ಆರ್ಡರ್ ಕೊಟ್ಟೆ ನೋಡ್ರಿ. ಸೊ ಬರ್ರಿ, ಪಿಜ್ಜಾ ಬಂತು, ಬ್ಯಾಟಿಂಗ್ ಮಾಡೋಣ ಅಂತ.
ಈಗ
ಹಾ
ಇದನ್ನ
ಅದು
ನಾ ಹಾಕಾಕತ್ತೇನ್ಲ.
ಅರವಿಂದ್ ಹಾಕ್ತಾನ ಗಪ್ರನು. ಹ್ಮ್ ಓಕೆ.
ಹ್ಮ್
ಸೊ ಇಲ್ಲಿ ಮಾಂತೇಶ್ ನಗರ ಹತ್ರ ಇರೋ ರಾಯಲ್ ಕಿಂಗ್ ಪಿಜ್ಜಾಗೆ ಬಂದೆ ನೋಡ್ರಿ. ಈ ರೂಟ್ನ್ಯಾಗ ಹೋದಾಗೆಲ್ಲ ಅನ್ಕೊಂತಿದ್ದೆ ಇಲ್ಲೊಮ್ಮೆ ಬರಬೇಕು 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 ಅಂತೇಳಿ. ಸೊ ಇಲ್ಲಿ ಕಿಲ್ಲಾ ಕೆರೆಗೆ ಹತ್ರ ಇರೋದ್ರಿಂದ ಸೊ ಎಲ್ಲರನ್ನೂ ಇಲ್ಲಿಗೆ ಕರ್ಕೊಂಡು ಬಂದೆ ನೋಡ್ರಿ. ಯಾವಾಗಲೂ ತಿಂದಿರೋದನ್ನ ತಿನ್ನೋದು ಬೇಡ, ಡಿಫ್ರೆಂಟಾಗಿ ಏನಾದರೂ ಟೇಸ್ಟ್ ಮಾಡೋಣ ಅಂಥೇಳಿ. ಏನು ಸುಮಿತ್ರು?
French fries.
French fries French fries ಬಂದು ನೋಡ್ರಿ, ಬರ್ರಿ ತಿನ್ನೋಣ.
French French fries
ಹೆಂಗೈತೆ ನಿಂತ ಫ್ರೆಂಚ್ ಫ್ರೈಸ್?
super.
Super ಐತಿ. ಸೊ ನೋಡ್ರಿ, ಅರವಿಂದ್ ಆರ್ಡರ್ ಮಾಡಿರೋ ಅಂತಹ ಬರ್ಗರ್ ಬಂತು. ಸುಮಿತ್ರ ಹೆಂಗಿತ್ತ? ಏನ್ ಇಷ್ಟ ಆಯ್ತ?
ಎಲ್ಲ ಇಷ್ಟ ಆತು.
ಎಲ್ಲ ಇಷ್ಟ ಆಯ್ತು ನನಗ. ಫ್ರೆಂಚ್ ಫ್ರೈಸ್ ಮತ್ತ ಪಿಜ್ಜಾ ಇಷ್ಟ ಆಯ್ತು ನೋಡ್ರಿ. ಬರ್ಗರ್ ಇಷ್ಟ ಆಗ್ಲೇ ಇಲ್ಲ. ಸೊ ಬರ್ರಿ
ನಂಗೂ ಬರ್ಗರ್ ಇಷ್ಟ ಆಗಿ.
ನೋಡ್ರಿ, ನಡ್ಕೊಂತ ಹೊಂಟೇವಿ. ಎಸ್ ಫ್ರೆಂಡ್ಸ್, ಈಗ ಜಸ್ಟ್ ಮನೆಗೆ ಬಂದೆ ನೋಡ್ರಿ. ಇವತ್ತಿನ ಡೇ ಅಂಕರ್ ಮಸ್ತ್ ಇತ್ತು ಅಂತ ಹೇಳ್ಬೋದು.
ಹ್ಮ್, ಇವತ್ತಿನ ಡೇ ಅಂತ ಮಸ್ತ್ ಇತ್ತು.
ಫುಲ್ ಸಖತ್ ಎಂಜಾಯ್ ಮಾಡಿದ್ವಿ.
ಸ್ವಿಮ್ಮಿಂಗ್ ಅಲ್ಲದ, ಬೋಟಿಂಗ್.
ಸ್ವಿಮ್ಮಿಂಗ್ ಅನ್ನ ಮಾಡಿ ಬಂದ್ಬಿಟ್ಟ ನನ್ ನೋಡ್ರಿ ಅರವಿಂದ್.
ಹಂಗ ಸುಲ್ಸುಲ್.
ಅದು ಸುಳ್ಸುಳ್ಳೆ.
ಆ ಬೋಟ್ ಬೋಟ್ನಾಗ ಹೋಗಿಲ್ರಿ, ಸ್ವಿಮ್ಮಿಂಗ್ ಮಾಡಕ್ ಹೋಗ್.
ಬೋಟ್ನ್ಯಾಗ
ನೋಡ್ರಿ, ನಿಮ್ಮಗ ಬಕ್ರ ಮಾಡಕತ್ತಾನ. ಆ ನನ್ ನನ್
ಬೋಟಿಂಗ್
ಬೋಟ್ನ್ಯಾಗ ಹೋಗಿದ್ ಬೋಟ್ನ್ಯಾಗ ಹೋಗಿದ್ದಿಲ್ರಿ ಶಿವ್ಲಿಂಗ್ನ್ಯಾಗ.
ವ್ಯೂವರ್ಸ್ಗೆಲ್ಲ ಬಕ್ರ ಮಾಡ್ತೀಯ ನೀನ. ಅವರು ಅಲ್ಲ ಅರವಿಂದ್, ಅವ್ರ ಬಕ್ರ ಆಗಂಗಿಲ್ಲ. ವಿಡಿಯೋ ಪೂರ್ತಿ ನೋಡಿರ್ತಾರ ಅವ್ರೀಗ. ನೀ ಹೇಳಿದ್ರ ನಂಬಂಗಿಲ್ಲ ಅವ್ರು. ನೋಡ್ರಿ, ನಿಮ್ಮನ್ನ ಬಕ್ರ ಮಾಡಕ್ ಬರಕತ್ತಾನ ಅರವಿಂದ್. ಹೆಂಗ ಅನಸ್ತಾರ ನೀವತ್ತ ನಿನಗ?
ಚಲೋ.
ಮಸ್ತ್ ಎಂಜಾಯ್ ಮಾಡ್ದ ಅರವಿಂದ್. ಮಿತ್ರ
ಬೋಟ್ನ್ಯಾಗ ಬೋಟ್ನ್ಯಾಗ ಹೋಗಿದ್ವಲ್ಲ, ಮಸ್ತ್ ಇತ್ತು ಇವತ್ತ.
ಮಸ್ತ್ ಇತ್ತು. ಅಂಜಾಡಕ ಅಂದ್ ಬಿಡಿಲ್ಲ. ಅಯ್ಯೋ ಅಲ್ಲೇ ಅಯ್ಯೋ ನಾನು ಅಲ್ಲ ಇದನ್ನ ಹಾಕೊಳಕತ್ತಿದ್ದಿಲ್ಲ ಅದು ಜಾಕೆಟ್.
ಅಂಜಾಡಕತ್ತಿದ್ಯಾ ಕರೆನ?
ಅವಾಗ ಅಯ್ಯೋ ಯಾಕಣ್ಣ ಬರಂಗಿಲ್ಲ ನೀವು ಹೊಸವ್ರಿ.
ನಂಗೆ ಎದ್ರಿಗ್ ಬರಕತ್ತಿದ್ದ.
ಅಲ್ಲಿ ನಡ್ಬರಕ್ ಹೋಗಿ ಹಿಂಗ ಹಿಂಗ ಮಾಡಬೇಕು.
ಅಂದಿದ್ಲು ಎಷ್ಟೊತ್ತಿನ ಮಟ ಅಂಜಾಕತ್ತಿದ್ಲು.
ಹ್ಮ್.
ಈಕೆ ಅಂಜಂದು ನನಗೂ ಅಂಜಿಕ್ ಬರಾಕತ್ತಿತ್ತ.
ಯಾವ
ಆಯ್ತು ನೋಡ್ರಿ.
ಮಮ್ಮಿ ಹೋಗಿಲ್ಲ ಅಂತಂದು.
ಬೇಕಾರೆ ಏನ್ ಬೇಕಾದ್ರೆ ಅದ್ರ ಖರೆ ನಾನು ಎಂಜಾಯ್ ಮಾಡಿ ಒಟ್ಟ ಅಂಜಿಲ್ಲ.
ಯಾರು ಮಾಡ್ತಾರೆ ನೋಡ.
ಒಟ್ಟ ಅಂಜಿಲ್ಲ. ಹಾ, ಸೂಪರ್. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಅಂತ ಹಿಂಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.